ವಿಶೇಷವಾದ ದಿನ ಎಲ್ರಿಗೂ ಗೊತ್ತಲ್ಲ, ಕಿಚ್ಚ ಬಾಸ್ ಬರ್ಡೇ. 2-3 ವರ್ಷದಿಂದ ಒಂದು ಬಿಗ್ ಡ್ರೀಮ್ ಇತ್ತು, ಸ್ಪೆಷಲ್ ಆಗಿ ವರ್ಕ್ ಮಾಡಬೇಕು ಸುದೀಪ್ ಸರ್ ಫೋಟೋನ ಅಂತ. ಡ್ರಾಯಿಂಗ್ ಮಾಡ್ತಾ ಇದ್ದೆ, ಫ್ಲಾಗ್ ಪೇಂಟಿಂಗ್ ಮಾಡ್ತಾ ಇದ್ದೆ, ಟ್ಯಾಟೂ ಮಾಡ್ತಾ ಇದ್ದೆ. ಈ ದಿನ ನಿನ್ನೆ ವರ್ಕ್ ಮಾಡಿದ್ದು, ನನ್ನ ಬ್ಲಡ್ ತಗೊಂಡು ನಾನೇ ಸುದೀಪ್ ಸರ್ ಫೋಟೋನ ಬ್ಲಡ್ ಆರ್ಟ್ ಮಾಡ್ತಾ ಇದ್ದೀನಿ, ಬ್ಲಡ್ ಆರ್ಟ್ ಮಾಡಿದ್ದೀನಿ. ಹೇಗಿದೆ ಅನ್ನೋದ ಕಮೆಂಟ್ ಮಾಡಿ, ಸುದೀಪ್ ಸರ್ ತಲುಪೋ ಥರ ಎಲ್ಲರೂ ಶೇರ್ ಮಾಡಿ ಪ್ಲೀಸ್. ಈ ಬಡ ಕಲಾವಿದನನ್ನು ಬೆಳೆಸಿ. ಅದ್ರ ಜೊತೆಗೆ ಇನ್ನೊಂದು, ನನ್ನ ಕೈಲಾದಷ್ಟು ನಾನೊಬ್ಬ ಟ್ಯಾಟೂ ಆರ್ಟಿಸ್ಟು, ನಂದು ಹೊನ್ನಾಳಿಯಲ್ಲಿ ಓನ್ ಸ್ಟುಡಿಯೋ ಇದೆ, ಬ್ರದರ್ಸು ಟ್ಯಾಟೂ ಆರ್ಟ್ಸ್ ಅಂತ. ಸುದೀಪ್ ಸರ್ ಬರ್ಡೇ ದಿನ ಫುಲ್ಲು ಫ್ರೀ ಆಫ್ ಕಾಸ್ಟಲ್ಲಿ ಟ್ಯಾಟೂ ಮಾಡ್ಕೊಡ್ತಾ ಇದ್ದೀನಿ, ಅಮೌಂಟೇ ಇರೋದಿಲ್ಲ. ಬಾಕಿ ಟೈಮಲ್ಲಿ ಸುದೀಪ್ ಸರ್ದು ಎನಿ ಒಂದು ಯಾವುದೇ ಒಂದು ಟ್ಯಾಟೂ ಆಗಲಿ 50% ಆಫರ್ ನಡೀತದೆ. ಬರ್ಡೇ ದಿನ ಮಾತ್ರ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೊಡ್ತಾ ಇದ್ದೀನಿ.
ಇವತ್ತು ಹಂಗಂದ್ರೆ ಇವತ್ತು ಫ್ರೀಯಾಗಿ ಮಾಡ್ತಾ ಇದ್ದೀರಾ?
ಹಾಂ, ಇವತ್ತಿಲ್ಲಿದ್ದೀನಿ, ಬಟ್ ನಾಳೆ ಇವತ್ತಿನ ಅಪಾಯಿಂಟ್ಮೆಂಟ್ ಎಲ್ಲ ನಾಳೆ ಶಿಫ್ಟ್ ಮಾಡ್ಕೊತಿದ್ದೀನಿ.
ಎಲ್ಲಿ ನಿಮ್ಮ ಶಾಪ್ ಇರೋದು?
ಹೊನ್ನಾಳಿಯಲ್ಲಿ, Davanagere district Honnali, brothers tattoo arts ಅಂತ.
ಅಂದ್ರೆ ಸುದೀಪ್ ಅವರು ಎಲ್ಲ ವಾರನೂ ಎಲ್ಲ ಪ್ರತಿ ವರ್ಷನೂ ಬರ್ತಡೇ ಸಿಕ್ಕಿ ಫೋಟೋ ಕೊಟ್ಟೋಗ್ತಿದ್ರು. ಅಂದ್ರೆ ಈ ವರ್ಷ ಅವರು ಬರ್ಲಿಲ್ಲ, ಸುಮ್ನೆ thanks ಹೇಳ್ಬಿಟ್ಟು ಹೋದ್ರು. ಅದಕ್ಕೆ ಏನಾದ್ರು ಬೇಜಾರು ಇದೆಯಾ ಅಂತ?
ತುಂಬ ಬೇಜಾರಿದೆ, ಯಾಕಂದರೆ ಎಷ್ಟೋ ದೂರದಿಂದ ಬಂದು ಸುದೀಪ್ ಸರ್ನ ನೋಡಬೇಕು, ಅವ್ರ ಜೊತೆ ಒಂದು ಫೋಟೋ ತೆಗ್ಸ್ಕೊಬೇಕು. ಅದರಲ್ಲೂ ಈ ವರ್ಕ್ ಮಾಡ್ಕೊಂಬಂದಿದ್ದೀನಿ, ಬ್ಲಡ್ ಆರ್ಟ್ ಮಾಡಿದ್ದೀನಿ, ಅವ್ರ ಜೊತೆ ಒಂದು ಫೋಟೋ ತಗೊಬೇಕು ಅನ್ನೋ ತುಂಬ ಆಸೆ ಇತ್ತು, ಅವ್ರದ್ದೊಂದು ಸಿಗ್ನೇಚರ್ ಬೇಕು ಅಂತ. ಬಟ್ ಸಿಕ್ಕಿಲ್ಲ, ಸಿಗ್ಬೋದು ಅಂತ ವೇಟ್ ಮಾಡ್ತಾ ಇದ್ದೀನಿ, ನೋಡೋಣ, ಸಿಕ್ಕರೆ ತುಂಬ ಒಳ್ಳೇದು. ಬಟ್ ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಬಾಸ್ ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಬಯಸ್ತಾರೆ ಹೊರತು ಯಾರಿಗೂ ಬೇಜಾರಾಗಬಾರ್ದು ಅಂತ ಬಯಸಲ್ಲ. ಅವ್ರು ಏನೋ ಡಿಸ್ಟರ್ಬ್ ಆಗಿದೆ ಇಲ್ಲ ಅಕ್ಕಪಕ್ಕ ಅಂತಂದು ಹೇಳ್ಬಿಟ್ಟು ನಮಗೆ ಸಿಗ್ತಾ ಇಲ್ಲ ಬಿಟ್ಟರೆ ಯಾವುದೇ ರೀತಿ ಏನೇ ಅಹಂ ಇಲ್ಲದೆ ಅದು ಇದು ಅಂತ ಏನಿಲ್ಲ. ಎಲ್ರಿಗೂ ಡಿಸ್ಟರ್ಬ್ ಆಗ್ತಿದೆ ಅಂತಂದು ಹೇಳಿ ಬಿಟ್ಟಿದ್ದಾರೆ. ನಮಗೇನು ಬೇಜಾರಿಲ್ಲ, ಬಟ್ ಅವ್ರು ಖುಷಿಯಾಗಿರಬೇಕು, ಅವರು ಚೆನ್ನಾಗಿರ್ಬೇಕು ಅಷ್ಟೇ, ನಾವು ಅದನ್ನು ಬಯಸ್ತೀವಿ. ಜೈ ಕಿಚ್ಚ ಬಾಸ್.